ವಿಚಾರ ಗಮನಕ್ಕೆ ಬಂದಿರಲ್ಲ.
ಇಲ್ಲ.
ಶ್ರೀಕೃಷ್ಣ ಅವರು ಆ ಜಾಗ, ಸ್ಕೂಲ್ ಜಾಗ ನಮ್ಮದು ಅಂತ ಹೇಳಿ ಕೋರ್ಟಿಂದ ಅದನ್ನ ತೆರವು ಮಾಡೋದಕ್ಕೆ ಆರ್ಡರ್ ತೊಗೊಂಬಂದಿದ್ದಾರೆ. ಆಮೇಲೆ ಮುಳಬಾಗಲ್ ತಾಲೂಕು ಚೌಡೇನಹಳ್ಳಿದು ಒಂದು ಸ್ಕೂಲ್, ನಿಮ್ಮ ಹಳೆ ಕಾನ್ಸ್ಟಿಟ್ಯೂನ್ಸಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಅದನ್ನ ಲೋಕಾಯುಕ್ತದಿಂದ ಅಲ್ಲಿರುವಂಥ 26 ಮನೆಗಳು ಪ್ಲಸ್ ಸ್ಕೂಲ್ನ ತೆರವು ಮಾಡಬೇಕು ಅಂತ ಒಂದು ಆದೇಶ ಬಂದಿದೆ. ಏನು ಮಾಡೋದು?
ಇಲ್ಲ, ಕೋರ್ಟಲ್ಲಿ ಆಗಿರೋದನ್ನ ನಾವೇನೇ ಮಾತಾಡಿದ್ರು ತಪ್ಪಾಗುತ್ತೆ.
ಸರ್ಕಾರಿ
ಕೋರ್ಟ್ ಆದೇಶ ಇರುತ್ತೆ, ಅದನ್ನು ಪಾಲನೆ ಮಾಡ್ಬೇಕು. ಯಾರು
ಸರ್, ಅಲ್ಲ ಸರ್, ಅಧಿಕಾರಿಗಳ ಇದು ಸರ್.
ಅಧಿಕಾರಿಗಳೇ ನಿರ್ಲಕ್ಷ್ಯ ಇರ್ಬೋದು, ಕರೆಕ್ಟಾಗಿ ಅಪ್ರೋಚ್ ಮಾಡದೆ ಕೋರ್ಟ್ನವ್ರು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡದೇ ಇರೋದು ಅದಕ್ಕೆಲ್ಲ.
ಅಲ್ಲ, ಗೋಸಾಯಿ ಮಠದವರು 5 ಗುಂಟೆ ಜಾಗನ ಸ್ಕೂಲ್ಗೆ ಅಂತ ಕೊಟ್ಟಿರೋದು, ಆ ಜಾಗದಲ್ಲಿ ಅದು ಕಟ್ಟಿರೋದು ಅಂತ ಚೆಕ್ ಬಂದು
ಶಿವಗಿರಿ ಮಠದಿಂದ ದಾನವಾಗಿ ಬಂದಿರೋದು
ನೋಡೋಣ ಸರ್, ಚೆಕ್ ಮಾಡೋಣ ಸರ್, ಚೆಕ್ ಮಾಡಿ ನಾನು ಹೇಳ್ತೀನಿ ಅದನ್ನು. ಅಧಿಕಾರಿಗಳ ಹತ್ರ ಮಾತಾಡ್ಕೊಂಡು.
ಚೆಕ್ ಮಾಡಿ ಅದು ಮತ್ತೇನಾದ್ರು
ಇಲ್ಲ, ಅದೇ ಅದೇ ನಾನು ಅಧಿಕಾರಿಗಳ ಹತ್ರ ಮಾತಾಡಿ ಅದೇನಾದ್ರು ಅಪೀಲ್ ಹೋಗ್ಬೇಕಾ, ಏನು ಮಾಡಬೇಕು ಅನ್ನೋದನ್ನ ನೋಡಿ ನಾನು ಮಾಹಿತಿ ತೊಗೊಂಡು ಮಾತಾಡ್ತೀನಿ. ಬಟ್ ಮಾಹಿತಿ ಇಲ್ಲ ಅದರಿಂದ.
ಸರ್. ನಿನ್ನೆ ನೀವು ಸತೀಶ್ ಜಾರಕಿಹೊಳಿ ಹೇಳಿದ್ರು 2028ಕ್ಕೂ ಸಿದ್ದರಾಮಯ್ಯ ಅವರ ನಾಯಕತ್ವ ಇರಬೇಕು ಅಂತ ಹೇಳಿ.
ಅವ್ರು ಯಾವತ್ತಿಗೂ ಇರ್ತಾರೆ ಸರ್.
ಸರ್, ಯಾವತ್ತಿಗೂ ಎಲ್ಲ ಇರ್ತಾರೆ ಸರ್. ಇವಾಗ ನಮ್ಮ ಪಕ್ಷದಲ್ಲಿ ಯಾವುದು ಗೊಂದಲ ಇಲ್ಲ, ಏನೂ ಇಲ್ಲ ಸರ್. ಎಲ್ಲ ಅವರವರು ತೋರಿಸ್ಕೊಳ್ತಾ ಇರೋದು, ಅವರವರು ಮಾಡ್ಕೊಳ್ತಾ ಇರೋದು ನಿಮ್ಮ ಟಿವಿಗಳಲ್ಲಿ ನಾವು ನೋಡ್ತಾ ಇರೋದು. ಆದರೆ ನಮಗಂತೂ ಏನೂ ಗೊತ್ತಿಲ್ಲ. ಎಲ್ಲ ಕರೆಕ್ಟಾಗೇ ಇದೆ ಸರ್, ಯಾರ್ದು ಏನು ಡಿಸ್ಟರ್ಬೆನ್ಸ್ ಇಲ್ಲ, ಎಲ್ಲ ಕರೆಕ್ಟಾಗಿದ್ದಾರೆ. ಸಿದ್ದರಾಮಣ್ಣ ಅವರು ಆರಾಮಾಗಿದ್ದಾರೆ, ಆರೋಗ್ಯವಂತರಾಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ, ತುಂಬ ಆ್ಯಕ್ಟಿವ್ ಆಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಮಾಡೋದಕ್ಕೆ ನಾವು ಬಿಡೋಣ ಅಷ್ಟೇ.
KPCC ಅಧ್ಯಕ್ಷರು
ಅದು ಗೊತ್ತು. KPCC ಅಧ್ಯಕ್ಷರು KPCC ಅಧ್ಯಕ್ಷರಾಗಿದ್ದಾರೆ. ಅವರು ಸೀನಿಯರ್ ಲೀಡರ್ ನಮಗೆ, ಅವರು ಸೀನಿಯರ್ ಲೀಡರು ಪಾರ್ಟಿನಲ್ಲಿ KPCC ಅಧ್ಯಕ್ಷರು. ಬದಲಾವಣೆ ಪ್ರಶ್ನೆ ಏನು ಇಲ್ಲ ಸರ್. ಬದಲಾವಣೆ ನೀವು ಹೇಳ್ತಾ ಇರೋ ಟಿವಿಗಳಲ್ಲಿ ಹೇಳ್ತಾ ಇರೋದು ಅಷ್ಟೇ ಸರ್, ನಮ್ಮಲ್ಲಿ ಎಲ್ಲೂ ಬದಲಾವಣೆ ಇಲ್ಲ ಸರ್.
ಹಿರಿಯ ನಾಯಕರು ಹೇಳ್ತಿದ್ರು ಒಬ್ಬೊಬ್ರು ಒಂದೊಂದೇ ಹುದ್ದೆ ಅಂತ, ಒಂದೊಂದೇ ಅಧಿಕಾರ ಅಂತ. DK ಶಿವಕುಮಾರ್ಗೆ ಎರಡೇ ಯಾಕೆ ಹುದ್ದೆ ಅಧಿಕಾರ ಅಂತ.
ಇಲ್ಲ, ಇದು ಪಕ್ಷ ಬೇರೆ, ಗೌರ್ಮೆಂಟ್ ಬೇರೆ.
ಅಲ್ಲ, ಅದನ್ನು ನೀವೇ ಹೇಳಿದ್ದು, ಇದನ್ನು ನೀವೇ ಹೇಳಿದ್ದು.
ಇಲ್ಲ ಇಲ್ಲ, ಪಕ್ಷ ಬೇರೆ, ಗೌರ್ಮೆಂಟ್ ಬೇರೆ ಸರ್. ಪಕ್ಷ ಬೇರೆ, ಗೌರ್ಮೆಂಟ್ ಬೇರೆ. ಗೌರ್ಮೆಂಟಲ್ಲಿ ಮಂತ್ರಿ ಆಗಿದ್ದಾರೆ, ಪಕ್ಷದಲ್ಲಿ ಅಧ್ಯಕ್ಷರಾಗಿದ್ದಾರೆ, ಯಾಕೆ ಇರಬಾರ್ದೇನೋ? ಪಕ್ಷ ಇಲ್ಲ, ಎಕ್ಸೆಪ್ಷನಲ್ ಕೇಸ್ ಅಂತನಲ್ಲ, ಪಕ್ಷ ಬೇರೆ, ಗೌರ್ಮೆಂಟ್ ಬೇರೆ ಸರ್.
ಎಕ್ಸೆಪ್ಷನಲ್ ಕೇಸ್ ಕೆಲವು ಸರ್ ಇರ್ತದೆ ಬಿಡಿ ಸರ್, ಸಂದರ್ಭದಲ್ಲಿ ಇರ್ತದೆ, ಏನು ಮಾಡೋಕ್ಕಾಗಲ್ಲ.
ಖರ್ಗೆ ಅವರು ಮೊನ್ನೆ ಹೇಳಿದ್ರು ಸರ್, ಎಲ್ಲ ರಾಜ್ಯ ಅಧ್ಯಕ್ಷಗಳನ್ನ ಬದಲಾವಣೆ ಮಾಡ್ತಾ ಇದ್ವಿ.
ಸರ್, ದೊಡ್ಡವರು ವಿಚಾರ ಸರ್, ನಮ್ಗೆ ಯಾಕೆ ಬೇಕು? ಖರ್ಗೆ ಸಾಹೇಬ್ರು ಹೇಳಿದ್ದಾರೆ ಅಂದರೆ ಅವ್ರ ಮಾತ್ರ ನಾವೆಲ್ಲ ವಿರುದ್ಧವಾಗಿ ಹೇಳಂಗಿಲ್ಲ. ನಮ್ಮ ಅಧ್ಯಕ್ಷರು ಅವ್ರು ಏನು ಹೇಳ್ತಾರೆ ತೀರ್ಮಾನ ಅದೇ ತೀರ್ಮಾನ,
ಸರ್. ಸಿದ್ದರಾಮಯ್ಯ 5 ವರ್ಷ ಮುಂದುವರಿತಾರೆ ಸರ್.
ಖಂಡಿತವಾಗ್ಲೂ ಮುಂದುವರಿತಾರೆ.
ಸಚಿವ ಸಂಪುಟ ಪುನರ್ರಚನೆ ಆದ್ರೂ ಆಗ್ಬೇಕಾ ಏನು?
ಆಗ್ಬೇಕಾಗಿಲ್ಲ ಸರ್, ಇರೋದು ಕರೆಕ್ಟಾಗಿರೋದನ್ನ ಯಾಕೆ ಸರ್ ನಾವು ಕೆದಕ್ಬೇಕು?
ನೀವು ಮಿನಿಸ್ಟರ್ ಆಗ್ಬೇಕಲ್ಲ.
ಇಲ್ಲ, ನನಗೇನು ನಾನು ಆವತ್ತೇ ಒಂದು ದಿವಸ ಹೇಳ್ತಾರೆ, ನಾನು ಯಾರ ಮನೆ ಬಾಗಿಲಿಗೆ ಹೋಗೋದಿಲ್ಲ, ಯಾರನ್ನೂ ಕೇಳೋದಿಲ್ಲ. ಕೋಲಾರ ಜನ ಏನು ನನಗೆ ಆಶೀರ್ವಾದ ಮಾಡಿ ಓಟ್ ಹಾಕಿದ್ದಾರೆ, ನನಗೆ ಕೋಲಾರ ಜನ ಓಟ್ ಹಾಕಿರೋದು ಏನಕ್ಕೆ ಹಾಕಿದ್ದಾರೆ ಅಂದರೆ ಕೆಲಸ ಮಾಡೋ ಅಂತ ಹಾಕಿದ್ದಾರೆ. ಹರಟೆ ಹೊಡೆಯೋ ಅಂತ ನಾನು ಓಟ್ ಹಾಕಿಲ್ಲ, ಕೆಲಸ ಮಾಡೋಕ್ಕೆ ಓಟ್ ಹಾಕಿದ್ದಾರೆ. ಹರಟೆ ಹೊಡ್ಕೊಂಡು ಕೂತ್ಕೊ ಅಂತ ಯಾರೂ ನನಗೆ ಓಟ್ ಹಾಕಿಲ್ಲ. ಆ ಕೆಲಸ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ನಾವು ಮಂತ್ರಿ ಇದ್ರೂ ಒಂದೇ, ಇಲ್ಲದೇ ಇದ್ರೂ ಒಂದೇ, ಏನಾದ್ರೂ ಒಂದೇ, ಕೆಲಸ ಅಂತೂ ಮಾಡೇ ಮಾಡ್ತೀವಿ. ಇಂಥದಕ್ಕೆ ಅಂತ ಆಸೆ ಪಟ್ಟಿಲ್ಲ ಸರ್. ನನ್ನ ಜಾತಿ ಓಟಿರೋ 1500 ಓಟ್ ಸರ್ ಕೋಲಾರಲ್ಲಿ. ಇಷ್ಟು ಜನ ನನ್ನನ್ನು ನಂಬಿ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಅವ್ರ ಋಣ ನಾನು ತೀರಿಸ್ಕೋಬೇಕು. ಏನಿದ್ರು ಏನಿಲ್ಲದೆ ಇದ್ರು ಆ ಕೆಲಸ ನಾನು ಮಾಡ್ತೀನಿ. ನನಗೆ ಅದು ಬೇಕು ಇದು ಬೇಕು ಅಂತ ಯಾವುದು ಹುಡ್ಕೊಂಡು ಹೋಗೋದಿಲ್ಲ. ಬಂದಿದ್ದನ್ನು ಪ್ರಸಾದ ಥರ ಎರಡು ಕೈಲಿ ತೊಗೊಳ್ತೀನಿ ಅಷ್ಟೇ.
ನಿರೀಕ್ಷೆಗೆ ಸ್ಪಂದಿಸ್ತಾ ಇದ್ದೀರಾ ಸರ್?
ಯಾರಿಗೆ?
ಕೋಲಾರ ಮತದಾರ.
100% ನಿರೀಕ್ಷೆಗೆ ಸ್ಪಂದಿಸ್ತಾ ಇದ್ದೀನಿ. ನೀವು ಪತ್ರಕರ್ತರು ಒಂದು ಕೆಲಸ ಮಾಡಿ, ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಳ್ಳಿ. ಯಾವತ್ತು ಯಾವತ್ತು ನಾನು ಎಲ್ಲೆಲ್ಲಿದ್ದೆ, ಎಷ್ಟು ದಿನ ನಾನು ಕೋಲಾರಲ್ಲಿದ್ದೀನಿ, ಎಷ್ಟು ದಿವಸ ಕೋಲಾರಲ್ಲಿಲ್ಲ ಅಂತ ನೀವೇ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಳ್ಬೇಕಾದ್ರೆ ಚೆಕ್ ಮಾಡಿ, ಎಷ್ಟು ದಿನ ಇದ್ದೆ, ಎಷ್ಟು ದಿನ ಇಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ.